ಸ್ತೋತ್ರ. ದೇವರಿಗೆ ಸ್ತೋತ್ರವಾಗಲಿ. ಬಂದಿರುವ ನಿಮಗೆಲ್ಲರಿಗೂ ನಜರೇತನ ಯೇಸು ಕ್ರಿಸ್ತನ ನಾಮದಲ್ಲಿ ಶುಭಗಳು. ದಯಮಾಡಿ ನಿಮ್ಮಲ್ಲಿರ್ತಕ್ಕಂಥ ಮೊಬೈಲ್ಗಳನ್ನು ಸ್ವಿಚ್ ಆಫ್ ಮಾಡ್ರಿ. ನಿಮ್ಮ ಭಕ್ತಿಯನ್ನ ಕೆಡಿಸುವಂತ ಅಪವಾದಿ ಮಾಡುವ ಸಾಧನ ಅದು. ನೀವು ಸೃಷ್ಟಿ ಮಾಡಿರುವ ದೇವರ ಸನ್ನಿಧಿಗೆ ಬಂದಿದ್ದೀರಿ. ನಿಮಗೆ ಮುಖ್ಯವಾಗಿರುವಂಥದ್ದು ಏನು ಬೇಕು ಆತನಿಗೆ ಗೊತ್ತು. ನಿಮ್ಮ ಮನೆಯಲ್ಲಿ ಯಾವುದೇ ಸಮಸ್ಯೆ ಇರಲಿ, ಆತನಿಗೆ ಮರೆಯಾಗಿಲ್ಲ. ಯಾಕಂದ್ರೆ ಆತ ಮನುಷ್ಯರು ಮಾಡಿರ್ತಕ್ಕಂಥ ಗೊಂಬೆ ಅಲ್ಲ. ಗೊಂಬೆ ಆದರೆ ನಾವು ಅಲ್ಲಿಗೆ ಹೋಗ್ಬೇಕಾಗುತ್ತೆ, ಅಥವಾ ಮೂರ್ತಿ ಆದ್ರೆ ಹೋಗ್ಬೇಕಾಗುತ್ತೆ. ಯಾಕಂದ್ರೆ ಕಣ್ಣಿದ್ರು ಕೂಡ ನೋಡಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಮನುಷ್ಯರು ಮಾಡಿರ್ತಕ್ಕಂಥ ಒಂದು ಮೂರ್ತಿಯಾಗಿದೆ. ದೇವರು ಮನುಷ್ಯರ ಕೈಗೆ ಸೃಷ್ಟಿಯಾಗಿಲ್ಲ, ಮನುಷ್ಯರು ದೇವರ ಕೈಯಲ್ಲಿ ಸೃಷ್ಟಿಯಾಗಿದ್ದಾರೆ. ಇದನ್ನು ಯಾರು ತಿಳ್ಕೊಳ್ತಾರೋ ಅವರು ಆ ಸೃಷ್ಟಿಕರ್ತನಾದ ದೇವರನ್ನ ನಂಬ್ತಾರೆ ಪ್ರಿಯರೇ. Praise the Lord. Hallelujah. ದೇವರಿಗೆ ಮಹಿಮೆ ಉಂಟಾಗಲಿ. ಆ ಸೃಷ್ಟಿಕರ್ತನಾಗಿರುವಂತಹ ದೇವರ ಶಕ್ತಿ ಕೋಟಿ ಸೂರ್ಯಕ್ಕಿಂತಲೂ ಹೆಚ್ಚು ಪ್ರಕಾಶವುಳ್ಳ ದೇವರು. ಆ ಪರಲೋಕ ರಾಜ್ಯದಲ್ಲಿ ಭಯಂಕರ ಪ್ರಕಾಶ ಇದೆ. ಒಬ್ಬ ಸೂರ್ಯನ ಬಿಸಿಲಿಗೆ 4 ತಿಂಗಳು ನಾವೇನ್ ಮಾಡ್ತೀವಿ? ತತ್ತರಿಸಿ ಬಿಡ್ತೀವಿ. ಒಂದು ವರ್ಷದ ದಿನಮಾನ ಬೇಸಿಗೆ ಬಿಸಿಲಿದ್ದಂಗೆ ಒಂದು ವರ್ಷದ ದಿನಮಾನ ಇದ್ದಿದೆಯಾದರೆ ಎಲ್ಲಿ ಇದ್ದ ನೀರೆಲ್ಲ ಏನಾಗುತ್ತೆ? ಬತ್ತಿ ಹೋಗುತ್ತೆ ಪ್ರಿಯವಾದವರೇ. ಆದರೆ ಕೋಟಿ ಸೂರ್ಯಕ್ಕಿಂತಲೂ ಹೆಚ್ಚು ಪ್ರಕಾಶವುಳ್ಳ ದೇವರ ಆಗಿರತಕ್ಕಂಥ ಆತನ ಸನ್ನಿಧಿ ಆಗಿರತಕ್ಕಂಥ ಪರಲೋಕದಲ್ಲಿ ಒಬ್ಬ ಸೂರ್ಯನನ್ನೇ, ಸೂರ್ಯನ ಬೆಳಕನ್ನೇ ನೋಡಿ ಭಯಪಡುವಂತ ವ್ಯಕ್ತಿ ಆ ಕೋಟಿ ಸೂರ್ಯನ ಶಕ್ತಿಯುಳ್ಳ ಆ ದೇವರ ಮುಂದೆ ಹೇಗೆ ನಿಂತ್ಕೊಳ್ಳಕ್ ಸಾಧ್ಯ? ಪ್ರಿಯವಾದವರೇ, ಇವತ್ತು ದೇವರು ನಿನ್ನ ಸಂಗಡ ನೇರವಾಗಿ ಮಾತಾಡ್ತಾ ಇದ್ದಾನೆ. ಆತನ ಸಂಗಡ ನೀನು ನಿಂತ್ಕೊಳ್ಬೇಕಾದ್ರೆ, ಆತನ ಸನ್ನಿಧಿಗೆ ನೀನು ಸೇರ್ಬೇಕಾದ್ರೆ, ಆತನಲ್ಲಿಂದ ಭೂಲೋಕಕ್ಕೆ ಬಂದಿರತಕ್ಕಂಥ ವ್ಯಕ್ತಿ ಆತನು ಸನ್ನಿಧಿಗೆ ಹೋಗುವ ಮಾರ್ಗ ಏನಿದೆ ಆತನಿಗೆ ಗೊತ್ತು.
ದೇವಲೋಕದಿಂದ ಭೂಲೋಕಕ್ಕೆ ಬಂದಿರುವಂಥವರು ಒಬ್ಬರೇ, ಅವರೇ ನಜರೇತನ ಯೇಸು ಕ್ರಿಸ್ತು ಮಹಾಪ್ರಭುಗಳು. ಭೂಲೋಕದಲ್ಲಿರುವ ಸರ್ವ ಮಾನವರ ರಕ್ಷಣೆಗಾಗಿ ಭೂಮಿಯ ಮಧ್ಯಭಾಗವಾಗಿರ್ತಕ್ಕಂಥ ಯೆರೂಸಲೇಮಿನಲ್ಲೇ ಅವರು ಏನಾದರೂ ಜನಿಸಿದರು. ಪ್ರಿಯವಾದವರೇ, ಬುದ್ಧ ಅವರು ನಾನು ಸತ್ಯವಂತನು ಅಲ್ಲ, ಸತ್ಯವನ್ನು ಹುಡುಕುವಂಥವನು. ನಾನು ಹೋದ ಬಳಿಕ 500 ವರ್ಷಗಳ ಆದ ಮೇಲೆ ಸತ್ಯವಂತನಾಗಿರುವಂಥ ಸತ್ಯವಂತನು ಭೂಮಿಯ ಮಧ್ಯಭಾಗವಾಗಿರುವಂಥ ಆ ನಾಭಿಯಿಂದ ಒಕ್ಕಳ ಬುಡ್ಡಿಯಿಂದ ಏನಾಗ್ತಾನೆ? ಹೊರಗಡೆ ಬರ್ತಾನೆ. ಆತನೇ ಮೋಕ್ಷವನ್ನು ಪ್ರಸಾದಿಸಲು ಶಕ್ತಿಯುಳ್ಳ ದೇವರಾಗಿದ್ದಾನೆ, ಸತ್ಯವಂತನಾಗಿದ್ದಾನೆ ಎಂಬುದಾಗಿ ಅವರು ಹೇಳಿದರು ಪ್ರಿಯರೇ. ಅದೇ ಪ್ರಕಾರವಾಗಿ 500 ವರ್ಷಗಳಾದ ನಂತರ ಆ ಭೂಮಿಯ ಮಧ್ಯಭಾಗವಾಗಿರುವಂಥ ಆ ಒಂದು ಪ್ರದೇಶದಲ್ಲಿ ದೇವಾದಿ ದೇವರು ಆತನು ಬುದ್ಧ ಹುಟ್ಟುವುದಕ್ಕಿಂತ ಮುಂಚೆ ದೇವರು ಧರ್ಮಶಾಸ್ತ್ರವಾಗಿರುವಂಥ ಬೈಬಲ್ ಅನ್ನ ಬರೆದು ಕೊಟ್ಟಿದ್ರು. ಆ ಬರಕೊಟ್ಟಿರುವಂತ ಗ್ರಂಥಗಳಲ್ಲಿ ನಾನು ಲೋಕಕ್ಕೆ ಬರ್ತೀನಿ ಅಂತ ಅನೇಕ ಸಾರಿ ತಿಳಿಸಿದ್ದಾರೆ. ಎಲ್ಲ ಗಟ್ಟಿ ಚಪ್ಪಾಳೆ. ನನಗನ್ನಿಸ್ತದೆ ಆ ಬುದ್ಧಜರಿಗೂ ಕೂಡ ಒಂದು ವೇಳೆ ಆ ಒಂದು ತೊಗಲಿನಲ್ಲಿ ಲೇಖನ ಮಾಡಲ್ಪಟ್ಟಿರ್ತಕ್ಕಂಥದ್ದು, ಬಾಳೆ ಎಲೆಯಲ್ಲಿ ಲೇಖನ ಮಾಡಲ್ಪಟ್ಟಿರ್ತಕ್ಕಂಥ ಪ್ರವಾದಿಗಳು ಹೇಳಿರುವಂಥದ್ದು, ದೇವರು ಹೇಳಿಸಿರುವಂಥ ಒಂದು ಪತ್ರಿಕೆ ಅಥವಾ ಒಂದು ತಾಳದ ಗರಿ ಒಂದು ವೇಳೆ ಅವರಿಗೆ ಸಿಕ್ಕಿತ್ತೇನೋ ಅಂತ ನನಗನ್ನಿಸ್ತಾ ಇದೆ ಪ್ರಿಯರೇ. ಯಾಕಂದ್ರೆ ಭೂಲೋಕದ ಎಲ್ಲ ಜನರು ಮಾಡ್ತಕ್ಕಂಥದ್ದೆಲ್ಲ ಮಾಡಿ ಮುಗಿಸಿದ್ರು, ಎಲ್ಲಿ ಸಿಗಲಿಲ್ಲ. ಅದಕ್ಕಾಗಿ ಅಡವಿ ಅರಣ್ಯಕ್ಕೆ ಹೋಗಿ ಅವ್ರು ಏನ್ ಮಾಡಿದ್ರು? ದೇವರೇ ಕಾಣು, ದೇವರೇ ಕಾಣು, ದೇವರೇ ಕಾಣಂತ ತಪಸ್ಸು ಮಾಡಿದ್ರು, ಕಾಣಲೇ ಇಲ್ಲ. ಆದ್ರೆ ಲೋಕದಿಂದ ದೂರ ಆಗಿದ್ದಾಗ ಏಕಾಗ್ರತೆ ಬಂತು. ಒಳ್ಳೆಯ ಬೋಧನೆಗಳ ಒಳ್ಳೆಯ ಬಗ್ಗೆ ಚಿಂತನೆ ಮಾಡಿದಾಗ ಒಳ್ಳೆತನನ್ನೇ ಅವರು ಬೋಧನೆ ಮಾಡಿದ್ರೆ ಪ್ರಿಯರೇ, ಪ್ರಿಯವಾದವರೇ, ಸತ್ಯ ಸತ್ಯವಾಗಿರುತ್ತೆ, ಅದನ್ನು ಸುಳ್ಳು ಮಾಡೋಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಒಂದು ವೇಳೆ ನೀನು ಅಸತ್ಯವಾಗಿ ಜೀವಿಸಿದೆಯಾದರೆ ಕಸ ಆಗಿರ್ತಕ್ಕಂಥದ್ದನ್ನು ತಗೊಂಡೋಗಿ ನಾವು ಬೆಂಕಿಯಲ್ಲಿ ಹಾಕಿ ಸುಡುತ್ತೀವಿ. ಉತ್ತಮವಾಗಿರುವಂಥದ್ದನ್ನು ನಾವೇನ್ ಮಾಡ್ತೀವಿ? ಗೊಬ್ಬರ ಹಾಕಿ ನೀರು ಹಾಕಿ ಆ ಬೆಳೆಯನ್ನ ಬೆಳೆಸ್ತೀವಿ ಪ್ರಿಯರೇ. ನಿನ್ನಲ್ಲಿ ಕಸ ಇದ್ನಪ್ಪ ಅಂದ್ರೆ ಆ ಕಸವನ್ನ ತೆಗೆದಾಕು. ಕಸ ಅಂದ್ರೆ ಸುಳ್ಳು, ಮೋಸ, ವಂಚನೆ. ಸೃಷ್ಟಿಕರ್ತನಾದ ದೇವರನ್ನ ಬಿಟ್ಟು ಸೃಷ್ಟಿಯನ್ನು ಪೂಜಿಸುವಂಥದ್ದು ಮಹಾ ದೊಡ್ಡ ಕಸ. ಇನ್ನು ಕೆಲವರು ಅನ್ಕಂತಾರೆ, ನಾವು ಏಸಪ್ಪನ ಮಕ್ಕಳು ಅಂತೇಳಿ ಕೊಳ್ಳಾಗ ಸಿಲುಬೆ ಹಾಕೊಂಡು ಅಡ್ಡಾಡ್ತಾರೆ. ಆದ್ರೂ ನಿಮಗೆ ಮೋಕ್ಷ ಇಲ್ಲ. ಯಾಕೆ ಗೊತ್ತಾ? ನನ್ನ ತಂದೆಯ ಚಿತ್ತದಂತೆ ನಡೆಯುವ ಪ್ರತಿಯೊಬ್ಬನು ಅವನಿಗೆ ಮೋಕ್ಷ ರೀ. ಪ್ರಿಯವಾದವರೇ, ಸತ್ಪ್ರವರ್ತನೆ ಇಲ್ಲದೆ ಹೊರಗಡೆ ಏಸ ಆಚಾರಗಳು ಮಾಡಿದ್ರು ಕೂಡ ಅವೆಲ್ಲ ಇಲ್ಲೇ ಬಿದ್ದು ಹೋಗ್ತವೆ, ದೇವಲೋಕಕ್ಕೆ ಹೋಗಕ್ ಸಾಧ್ಯನೇ ಇಲ್ಲ. ಆ ದೇವಲೋಕ ಕೋಟಿ ಸೂರ್ಯಕ್ಕಿಂತಲೂ ಹೆಚ್ಚು ಪ್ರಕಾಶವುಳ್ಳ ದೇವರ ಸನ್ನಿಧಿಗೆ ನೀನು ಸೇರಬೇಕಾದರೆ, ಆ ಕೋಟಿ ಸೂರ್ಯ ಪ್ರಕಾಶವುಳ್ಳ ಆ ದೇವರ ಒಂದು ಶಕ್ತಿ ಮುಂದೆ ನೀನು ನಿಲ್ಲಬೇಕಾದ್ರೆ, ಅಲ್ಲಿಂದ ಬಂದಿರುವಂತ ಯೇಸು ಕ್ರಿಸ್ತ ಮಹಾಪ್ರಭುಗಳನ್ನ ನಂಬಿದರೆ ಅವಾಗ ನೀತಿ ಬರುತ್ತೆ. ಆಮೇಲೆ ನಿನ್ನ ಪಾಪಗಳನ್ನು ಒಪ್ಪಿಕೊಂಡ ಕಸವನ್ನ ಬಿಟ್ಟು ಅದನ್ನ ಏನ್ ಮಾಡ್ಬೇಕು? ಕಸನ ಏನ್ ಮಾಡ್ತೀವಿ ನಾವು? ಸುಟ್ಟಾಕ್ತೀವಿ. ಅದೇ ಪ್ರಕಾರವಾಗಿ ನಿನ್ನಲ್ಲಿರ್ತಕ್ಕಂಥ ಪಾಪ ಸ್ವಭಾವಗಳನ್ನ ಅನೇಕರು ಒಪ್ಪಿಕೊಳ್ತಾರೆ, ಮತ್ತೆ ಮಾಡ್ತಾರೆ, ಒಪ್ಪಿಕೊಳ್ತಾರೆ, ಮಾಡ್ತಾರೆ. ಹಂಗಲ್ಲ ಅದು. ಅಂದ್ರೆ ಅರ್ಥ ಏನ್ ಗೊತ್ತಾ? ಕಸದ ಮೇಲೆ ತಿರುಗಾಡ್ತೀಯ, ಆದ್ರೆ ಒಂದಾಗ ಕಸ ತೆಗೆಯಲ್ಲ. ಆ ಕಸದಿಂದ ಏನಾಗುತ್ತೆ? ಉತ್ತಮವಾಗಿರ್ತಕ್ಕಂಥ ಬೆಳಿಗ್ಗೆ ರೋಗ ಬರುತ್ತೆ, ಅದರಿಂದ ನಾಶವಾಗುತ್ತೆ, ಫಲವಿಲ್ಲದಂತೆ ಮಾಡುತ್ತೆ. ಅದೇ ಪ್ರಕಾರವಾಗಿ ನೀನು ಲೋಕವನ್ನ, ಲೋಕದ ಆಚಾರಗಳನ್ನ, ಲೋಕದಲ್ಲಿ ಮಾಡುವಂತ ಎಲ್ಲಾ ವಿಧದ ಕಾರ್ಯಗಳನ್ನ ಬಿಟ್ಟು ಪರಲೋಕ ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ನಿನ್ನಲ್ಲಿ ಕಸವನ್ನು ನಾಶ ಮಾಡುವಂತ ಸದ್ಬೋಧನೆಯನ್ನ ಕೇಳುವುದಕ್ಕಾಗಿ, ಅದಕ್ಕೆ ನೀನು ಯೋಗ್ಯ ವ್ಯಕ್ತಿಯಾಗಿ ನಿಲ್ಲುವುದಕ್ಕೆ ಏನು ಮಾಡಬೇಕು ಅದನ್ನು ಸಂಪೂರ್ಣವಾಗಿ ತಿಳಿದುಕೊಂಡದನ್ನ ಜೀವಿತದಲ್ಲಿ ನೀನು ಈಗ ಇಷ್ಟು ದಿವಸ ನೀನು ಅಲಕ್ಷ್ಯ ಮಾಡಿದ್ದಾದ್ರೆ ಇನ್ನು ಮುಂದೆ ನೀನು ಅಲಕ್ಷ್ಯ ಮಾಡಬೇಡ. ಯಾಕಂದರೆ ಅದನ್ನ ತೆಗೆದು ನಿನ್ನಲ್ಲಿರ್ತಕ್ಕಂಥ ನೀತಿಯನ್ನ ಬೆಳವಣಿಗೆ ಮಾಡು. ಎಲ್ಲ ಗಟ್ಟಿ ಚಪ್ಪಾಳೆ. ಹಲ್ಲೆಲೂಯಾ. ಬೋಲೋ ಯೇಸು ಕ್ರಿಸ್ತ ಮಹಾರಾಜ್ ಕೂರ್ಸೆ. ಪ್ರಿಯವಾದವರೇ, ಅಲ್ಲಿದ್ದ ಬಂದಿರತಕ್ಕಂಥ ಆತನೇ, ಮತ್ತೆ ತಿರುಗಿ ಅಲ್ಲಿಗೆ ಹೋಗಿರುವ ಆತನೇ ನಿನ್ನನ್ನ ಕರ್ಕೊಂಡು ಹೋಗೋಕೆ ಸಾಧ್ಯ. ಹಲ್ಲೆಲೂಯಾ. ಪ್ರತಿಯೊಂದು ಲೋಕದಲ್ಲಿ ಕೆಲಸ ಮಾಡುವ ಹೊತ್ನಾಗಾಗ್ಲಿ ನಾವೇನ್ ಮಾಡ್ತೀವಿ? ಕೆಲಸ ಮಾಡಿಬಿಟ್ಟು ಕೈ ತೊಳ್ಕೊಂತೀವಿ. ನೀರಿಲ್ಲದೆ ಬದುಕಕ್ಕಾಗಲ್ಲ. ಯಾವ ಜೀವರಾಶಿ ಬದುಕಾಗಲ್ಲ, ಯಾವುದು ಸ್ವಚ್ಛ ಆಗಲ್ಲ ಪ್ರಿಯರೇ. ಅದಕ್ಕ ದೇವರದನ್ನ ನೇಮಕ ಮಾಡಿದ್ದಾನೆ. ಅದೇ ಪ್ರಕಾರವಾಗಿ ಇವತ್ತು ನೀನು ಕೂಡ ಸ್ವಚ್ಛ ಆಗಬೇಕಾಗಿದೆ. ಸ್ವಚ್ಛ ಆದರೆ ಪರಲೋಕಕ್ಕೆ ಹೋಗಲು ನೀನು ಸಿದ್ಧನಾಗ್ತಿ. ಯೇಸು ಸ್ವಾಮಿ ಪರಿಶುದ್ಧವಾದ ರಕ್ತದಿಂದ ತೊಳೆಯಲ್ಪಟ್ಟು ಪ್ರತಿ ದಿವಸ ಆತನ ಪರಿಶುದ್ಧ ರಕ್ತವನ್ನ, ಆತನ ದೇಹವನ್ನ ನಿನ್ನೊಳಗೆ ಏನಾಗಬೇಕು? ಸಂಪೂರ್ಣವಾಗಿ ಎತ್ತು ತೋರಿಸುವ ಉತ್ತಮ ಕ್ರಿಯೆಗಳು ನಿನ್ನಿಂದ ಹೊರಹೊಮ್ಮಬೇಕು. ಆ ಪ್ರಕಾರ ನೀನಾಗಬೇಕಾದ್ರೆ ಇಷ್ಟು ದಿವಸ ಆಲಸ್ಯ ಮಾಡಿ ಅದನ್ನು ಬಿಡು. ಇವತ್ತು ನೀನೇನ್ ಮಾಡು? ನಿರ್ಧಾರ ಮಾಡಿಕೊಂಡು ದೇವರ ಸನ್ನಿಧಿಗೆ ಸೇರಲು ಸಿದ್ಧವಾಗು ಪ್ರಿಯರೇ. Praise the Lord, hallelujah. ದೇವರು ಹೇಳ್ತಾ ಇದ್ದಾರೆ ಪ್ರಿಯರೇ, ಯೇಸಪ್ಪ ಬಂದಿರೋದು ಯೆಶಾಯನ ಪ್ರವಾದನೆಯ ಗ್ರಂಥ, ಯೆಶಾಯ ಪ್ರವಾದನೆಯ ಗ್ರಂಥ ಯೆಶಾಯ ಪ್ರವಾದನೆಯ ಗ್ರಂಥ 55ನೇ ಅಧ್ಯಾಯ 1ನೇ ವಚನ. ಎಲೈ ಬಾಯಾರಿದ ಸಕಲ ಜನರೇ, ನೀರಿನ ಬಳಿಗೆ ಬನ್ನಿರಿ, ಹಣವಿಲ್ಲದವನು ಸಹ ಬರಲಿ. ಬಾಯಾರಿಕೆ ಅಂದ್ರೆ ಪ್ರಿಯವಾದವರೇ, ಪರಲೋಕದ ಸಮಾಧಾನ ಇಲ್ಲದ ಸ್ಥಿತಿ. ನೀರು ಅಂದ್ರೆ ದೇವರ ವಾಕ್ಯ. ಆ ವಾಕ್ಯದ ಮೂಲಕವಾಗಿಯೇ ಎಲ್ಲವನ್ನ ದೇವರೇನ್ ಮಾಡಿದ್ದಾನೆ? ಉಂಟು ಮಾಡಿದ್ದಾನೆ. ಯಾವ ಗ್ರಂಥ, ಧರ್ಮ ಗ್ರಂಥಗಳು ಅನ್ನುವಂಥವುಗಳು ನೋಡಿದರೂ ಕೂಡ ಅದರಲ್ಲಿ ಬರೆಯಲ್ಪಟ್ಟಿದೆ, ವಾಕ್ಯದ ಮೂಲಕವಾಗಿ ಎಲ್ಲ ಉಂಟಾಯಿತು. ಆ ವಾಕ್ಯವೆಂಬಾತನು ಯಾರು? ಯೇಸು ಕ್ರಿಸ್ತು ಮಹಾಪ್ರಭುಗಳು. Praise the Lord. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಆ ವಾಕ್ಯವೆಂಬಾತನು ಯಾರ್ರೀ? ಯೇಸು ಕ್ರಿಸ್ತ ಮಹಾಪ್ರಭುಗಳು. ಎಲ್ಲವೂ ವಾಕ್ಯದ ಮೂಲಕವಾಗಿ ಉಂಟಾಯ್ತಂತ. ಒಂದ್ಸಲ ಗಟ್ಟಿ ಚಪ್ಪಲಿ ಹೊಡ್ರಿ. ಹಲ್ಲೆಲೂಯಾ. ಆ ವಾಕ್ಯದ ಮೂಲಕವಾಗಿಯೇ ನಿನ್ನನ್ನ ಪರಲೋಕಕ್ಕೆ ಒಯ್ಯಬಲ್ಲನು. Praise the Lord. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. 61ನೇ ಅಧ್ಯಾಯ ಯೆಶಾಯನ ಬರೆದ ಗ್ರಂಥ 1ನೇ ವಚನ. ಕರ್ತನಾದ ಯೆಹೋವನ ಆತ್ಮವು ನನ್ನ ಮೇಲೆ ಅದೇ, ಆತನು ನನ್ನನ್ನು ಬಡವರಿಗೆ ಶುಭ ವರ್ತಮಾನವನ್ನು ಸಾರುವುದಕ್ಕೆ ಅಭಿಷೇಕಿಸಿದನು. ಮನ ಮುರಿದವರನ್ನು ಕಟ್ಟಿ ವಾಸಿ ಮಾಡುವುದಕ್ಕೂ, ಸೆರೆಯವರಿಗೆ ಬಿಡುಗಡೆಯಾಗುವುದಕ್ಕೂ, ಬಿಡುಗಡೆಯಾಗುವುದನ್ನು, ಬಂದಿಗಳಿಗೆ ಕದ ತೆರೆಯುವುದನ್ನು ಪ್ರಸಿದ್ಧಪಡಿಸುವುದಕ್ಕೂ ಯೆಹೋವನು ನೇಮಿಸಿರುವ ಶುಭ ವರ್ಷ. ಸೆರೆ ಅಂದರೆ ಬಂಧಿಸಲ್ಪಟ್ಟಿರ್ತಕ್ಕಂಥ ಸ್ಥಿತಿ, ಪಾಪದ ಬಂಧನ, ಶಾಪದ ಬಂಧನ.
ಲೋಕದ ಬಂಧನ ಅದರೆಲ್ಲದರಿಂದ ಬಿಡುಗಡೆ ಮಾಡುವುದಕ್ಕಾಗಿಯೇ ವಾಕ್ ಸ್ವರೂಪನಾಗಿರುವ ದೇವಾದಿ ದೇವರು ನಿನ್ನನ್ನು ಸಂಧಿಸಲು ಬಂದಿದ್ದಾನೆ. Praise the Lord. Hallelujah. ದೇವರಿಗೆ ಮಹಿಮುಂಟಾಗಲಿ. ಒಂದು ವೇಳೆ ನಿನಗೆ ಕಷ್ಟ ಇರ್ಬೋದು, ನಿನ್ನವರು ತನ್ನವರೇ ನಿನ್ನನ್ನು ದೂರ ಮಾಡಿರ್ಬೋದು, ನಿನ್ನ ಕುಟುಂಬದವರೇ ನಿನ್ನನ್ನು ಬಲಹೀನಪಡಿಸಿರ್ಬೋದು, ನಿನ್ನ ಮಕ್ಕಳೇ ನಿನಗೆ ವಿರೋಧವಾಗಿರಬಹುದು, ಅಥವಾ ಅನಾರೋಗ್ಯವೇ ನಿನಗೆ ಅನಾರೋಗ್ಯದಿಂದ ಬಂಧಿಸಲ್ಪಟ್ಟು ಎಷ್ಟು ದಿನಗಳಾದರೂ ಕೂಡ ಅದರಲ್ಲಿ ನೀನು ಬಂದಿಯಾಗಿ ಬಾಧೆ ಪಡುತ್ತಿರ್ಬೋದು. ಇವತ್ತು ದೇವರು ಮಾತಾಡ್ತಾನೆ, ಬಿಡುಗಡೆ ಮಾಡುವುದಕ್ಕಾಗಿ ನಾನು ಬಂದಿದ್ದೇನೆ. Praise the Lord. ಪರಲೋಕ ರಾಜ್ಯ ಸೇರ್ಬೇಕಾದ್ರೆ ವಿಶ್ವಾಸದಿಂದ ಯೇಸಪ್ಪನ ನಂಬಿದ್ರೆ ಮಾತ್ರ ಪರಲೋಕ ಸೇರ್ತಿ, ಇಲ್ಲಾಂದ್ರೆ ಸೇರಕ್ಕೆ ಸಾಧ್ಯ ಇಲ್ಲವೇ ಇಲ್ಲ. ಯಾಕೆ ಗೊತ್ತಾ? ಪರಲೋಕದ ಬಗ್ಗೆ ಯಾವ ಗ್ರಂಥದಲ್ಲಿಲ್ಲ, ಬೈಬಲ್ದಲ್ಲಿ ಮಾತ್ರ. ಅದರಲ್ಲಿ ವಿವರಣೆ, ಅದನ್ನು ಸೇರಲು ಮಾರ್ಗ. ಯೇಸು ಸ್ವಾಮಿ ನಂಬಿದ್ರೆ ಮತದೊಳಗೆ ಒಕ್ಕೊಳ್ಳೋದಲ್ಲ, ಕುಲದಾಗ ಒಕ್ಕೊಳ್ಳೋದಲ್ಲ. ಯೇಸು ಸ್ವಾಮಿ ಯಾವ ಕುಲದ ದೇವರಲ್ಲ, ಆತ ವಾಕ್ಯ ಸ್ವರೂಪನಾದ ದೇವರಂದ್ರೆ ವಾಕ್ಯದ ಮೂಲಕವಾಗಿ ಎಲ್ಲ ಉಂಟು ಮಾಡಿದ ದೇವರು, ಸತ್ಯ ಉಳ್ಳ ದೇವರು, ನೀತಿ ಉಳ್ಳ ದೇವರು, ಮಾನವರನ್ನ ರಕ್ಷಣೆ ಮಾಡಲು ಬಂದಿರುವ ದೇವರು, ಏಕಕಾಲದಲ್ಲಿ ಎಲ್ಲಾದಲ್ಲಿ ಇರುವಂತ ದೇವರು, ಎಲ್ಲ ಸುಖ ಸಂತೋಷಗಳಿಂದ ತುಂಬಿಸಿ ಪರಲೋಕದಲ್ಲಿ ಇರುವುದಕ್ಕಾಗಿ ಭೂಲೋಕದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೆ ತರಬೇತಿಯನ್ನು ಕೊಟ್ಟು ಬಲವಾಗಿ ತನ್ನ ಶಕ್ತಿಯನ್ನ ತುಂಬಿಸುವ ದೇವರು. Praise the Lord. Hallelujah. ಪ್ರಿಯವಾದವರೇ, ಈ ಸಮಯದಲ್ಲಿ ಪರಿಶುದ್ಧಾತ್ಮನ ಬಲದಿಂದ ಈ ಸಮಯದಲ್ಲಿ ದೇವರು ನಮ್ಮ ಸಂಗಡ ಮಾತಾಡ್ತಾರೆ. ನೀವು ತಿಳ್ಕೊಂಡ್ರಲ್ಲ, ದೇವರು ಒಳ್ಳೆಯ ದೇವರಾಗಿದ್ದಾನೆ, ಯಾವ ಕುಲದ ದೇವರಲ್ಲ. ಪ್ರಿಯವಾದವರೇ, ವಾಕ್ಯ ಬೈಬಲ್ ಓದಿ ತಿಳ್ಕೊಳ್ರಿ. ಬೈಬಲ್ ಓದದೇ ಇರತಕ್ಕಂಥ ಅಜ್ಞಾನಿಗಳು ಮಾತಾಡುವ ಮಾತುಗಳಿಗೆ ನೀವು ಏನ್ ಮಾಡಬೇಡ್ರಿ, ವಿಶ್ವಾಸ ಇಡಬೇಡ್ರಿ. ಪ್ರತಿಯೊಂದು ಗ್ರಂಥ ಓದಿ ತಿಳ್ಕೊರಿ. ತಿಳ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಹಲ್ಲೆಲೂಯಾ. ದೇವರಿಗೆ ಮಹಿಮುಂಟಾಗಲಿ. ಒಂದು ವೇಳೆ ಈ ಮೃತ್ಯುಂಜಯ ಮಠದಿಂದ, ಅನೇಕ ಮಠಗಳಿದಾವ, ಮೃತ್ಯುಂಜಯ ಮಠದಿಂದ ಸೃಷ್ಟಿಕರ್ತನ ಸನ್ನಿಧಿಗೆ ಸೇರಲು ಒಂದು ಮಾರ್ಗ ಇದೆ, ಬೋಧನೆ ಇದೆ. ಒಂದು ವೇಳೆ ಈ ಬೋಧನೆ ನೀನು ಕೇಳಲಾರ್ದಂಗಿದ್ದರೆ, ಒಂದು ವೇಳೆ ನೀನು ಈ ಲೋಕವನ್ನು ಬಿಟ್ಟು ಹೋದರೆ, ಪರಲೋಕ ರಾಜ್ಯಕ್ಕೆ ಒಂದು ವೇಳೆ ಅಲ್ಲಿ ಮುಂದೆ ನಿಂತುಕೊಂಡ್ರೆ ದೇವ್ರ ಒಳಗೆ ಸೇರಿಸ್ಕೊಳ್ಳಲ್ಲ. ಯಾಕೆ ಗೊತ್ತಾ? ಅನೇಕ ಸಲ ನಾನು ನಿನ್ನ ಕೈ ಚಾಚಿ ಕರೆದೆ, ಆದ್ರೆ ನೀನು ಏನ್ ಮಾಡಲಿಲ್ಲ, ಕೇಳಲಿಲ್ಲ ಅಂತ. ಪ್ರಿಯವಾದವರೇ, ಇಲ್ಲಿ ಮಾಡಿರ್ತಕ್ಕಂಥ ಪಾಪ ಇಲ್ಲೇ ನಾವೇನ್ ಮಾಡ್ಬೇಕು? ತೊಳ್ಕೋಬೇಕು. ತಾತ ಮುತ್ತಾತರದಿಂದ ಬಂದಿರತಕ್ಕಂಥ ಆಸ್ತಿ ಮಕ್ಕಳ ಪಾಲಾಗುತ್ತೆ, ಅವ್ರು ಮಾಡಿದ ಪಾಪ ಕೂಡ ಮಕ್ಕಳ ಪಾಲಾಗತ್ತೆ. ಸೃಷ್ಟಿಕರ್ತನಾದ ದೇವರು ಮಾನವನ ಕೈಯಾಗ ಸೃಷ್ಟಿಯಾಗಲ್ಲ. ದೇವರು ಒಂದು ಪಶು ಅಲ್ಲ, ಹಗ್ಗ ಕಟ್ಟಿ ಹುಲ್ಲಾಕಕ. ನೀನು ಅನ್ನ ತಿಂತಿ, ದೇವ್ರಿಗೆ ಹುಲ್ಲಾಕ್ತೀಯ, ಅಷ್ಟು ಚೀಪ ದೇವರು. ದೇವ್ರಿಗೆ ಎಷ್ಟು ಕೋಪ ಬರ್ಬೋದು. ಇವತ್ತು ಎಷ್ಟೆಷ್ಟೋ ಇದು ಮಾಡ್ತಾರೆ ಅನಾಹುತಗಳು ಯಾಕೆ? ಪ್ರಿಯವಾದವರ, ಸೃಷ್ಟಿಕರ್ತನ ತಿಳ್ಕೊಳ್ಳಾರ್ದೇ ಕಾರಣ. ಇವತ್ತು ಈ ಶರೀರದಲ್ಲಿ ನಾವು ಇದ್ದೀವಿ, ಇನ್ನೊಂದು ದಿವಸ ಈ ಶರೀರನ ಬಿಟ್ಟು ಹೋದಾಗ ಆತ್ಮ ರಕ್ಷಣೆ ಎಂಬ ಅಂಗಿಯನ್ನು ಹಾಕೊಂಡು ಮಹಿಮೆ ವಸ್ತ್ರ ಹಾಕೊಂಡು ಮತ್ತು ನಾವು ದೇವಲೋಕಕ್ಕೆ ಸೇರ್ತೀವಿ. ಆ ಮಹಿಮೆ ವಸ್ತ್ರ ಸಂಗತಿ ನಿಮಗೆ ಗೊತ್ತಿರ್ಲಾರ್ದಂಗಿದ್ರೆ, ನೀವು ರಕ್ಷಣೆ ಹೊಂದಲಾರ್ದಂಗಿದ್ರೆ, ನೀವು ಲೋಕವನ್ನು ಬಿಟ್ಟು ಹೋದ್ರೆ ಎಲ್ಲಿಗೆ ಹೋಗ್ತೀರಿ? ಇವಾಗಲೇ ತಿಳ್ಕೊಳ್ರಿ. ಪ್ರಿನ್ಸಲ, ಯಾರ ಮಾತನ್ನ ಕೇಳಬಾಡ್ರಿ, ದೇವ್ರ ಮಾತು ಕೇಳ್ರಿ. ಸೃಷ್ಟಿಕರ್ತನ ಮುಂದೆ ಎಲ್ಲವೂ ಶೂನ್ಯ. ಮುಂದೊಂದು ದಿವಸ ಬೆಂಕಿಗೆ ಈ ಲೋಕವನ್ನ ದೇವರು ಆಹುತಿ ಮಾಡ್ತಾನೆ. ಯಾರು ನಂಬಿರ್ತಾರೋ ಸದಾಕಾಲ ಅವರು ಜೀವಿಸ್ತಾರೆ. ಪ್ರೇಸಲ ಹಲ್ಲೆಲೂಯಾ. ಯಾಕೆ ಗೊತ್ತಾ? ನಾಶವಾಗುವ ಬೀಜಗಳು ಎಲ್ಲವೂ ನಾಶವಾದವೆ ಭೂಲೋಕದಲ್ಲಿ. ನಾನು ದೇವರು, ನಾನು ಗುರು ಅಂದವರೆಲ್ಲ ಏನಾಗಿರೆ? ಅವರು ಸಮಾಧಿ ಮಾಡಲ್ಪಟ್ಟರೆ ಮತ್ತೆ ಎದ್ದಿಲ್ಲ. ನಾಶವಾಗದ ಬೀಜ ಒಂದೇ, ಯಾರು ಗೊತ್ತಾ? ಪರಲೋಕದಿಂದ ಭೂಲೋಕಕ್ಕೆ ಬಂದಿರುವ ಯೇಸು ಕ್ರಿಸ್ತು ಮಹಾಪ್ರಭುಗಳು. ಅವರನ್ನ ನಾಶ ಮಾಡಕ್ಕಾಗಲಿಲ್ಲ. ಭೂಮಿಯೊಳಗಿಂದ ಮರಣವನ್ನು ಗೆದ್ದು ಮೃತ್ಯುಂಜಯನಾಗಿ ಎದ್ದು ಬಂದಿರುವ ಶ್ರೇಷ್ಠನಾದ ದೇವರು. ಆತನ ನಂಬಿದರೆ ನಿನ್ನ ನಾಶವಾಗಿಲ್ಲ. ಕೋಟಿ ಸೂರ್ಯಕ್ಕಿಂತಲೂ ಹೆಚ್ಚು ಪ್ರಕಾಶವುಳ್ಳ ದೇವರ ಸನ್ನಿಧಿಯಲ್ಲಿ ಆತನ ನಂಬಿದರೆ ಆತ ನಿನ್ನ ಹಿಡ್ಕೊಂತಾನ. ಆತ ನಿನ್ನ ಹಿಡ್ಕೊಂಡ್ರೆ ದೇವರ ಶಕ್ತಿ ನಿನ್ನೊಳಗೆ ಪ್ರವೇಶ ಮಾಡುತ್ತೆ. ಆ ಸೃಷ್ಟಿಕರ್ತನಾದ ದೇವರ ಮುಂದೆ ನಿಂತುಕೊಳ್ಳಕ್ಕೆ ನಿನಗೆ ಸಮರ್ಥ ಬರುತ್ತೆ. Praise the Lord. ಈ ಲೋಕದಲ್ಲಿರ್ತಕ್ಕಂಥ ಶ್ರೀಮಂತಿಕೆ, ಧನ ಧಾನ್ಯಗಳು ಎಲ್ಲ ನೀನು ಇಲ್ಲೇ ಬಿಟ್ಟು ಹೋಗ್ಬೇಕು. ನೀನು ಮಾಡಿದ ಮೋಸದ ಕೃತ್ಯಗಳು ನಿನ್ನಿಂದ ಬರ್ತವೆ. ಪ್ರಿಯವಾದವರೇ, ಜಾಗೃತವಾಗಿ ತಿಳ್ಕೊಳ್ರಿ. ಯಾಕೆ ಗೊತ್ತಾ? ಒಂದು ಆತ್ಮದ ಬೆಲೆ ಬಹಳ ಪ್ರಾಮುಖ್ಯವಾದದ್ದು. ನಾಶವಾದರೆ ತಿರುಗಿ ಅದನ್ನ ಯಾರೂ ಸರಿಪಡಿಸಲು ಸಾಧ್ಯವಿಲ್ಲ. ಸರಿ, ಈ ಸಮಯದಲ್ಲಿ ಎಲ್ಲರೂ.
ಎದ್ದು ನಿಂತ್ಕೊಳ್ಳೋಣ, ಎಲ್ಲರೂ ಎದ್ದು ನಿಂತ್ಕೊಳ್ಳೋಣ. ಪ್ರಾರ್ಥನೆ ಮಾಡ್ರಿ, ಪ್ರಾರ್ಥನೆ ಮಾಡ್ರಿ. ಅಪ್ಪ, ನಾನು ಪರಲೋಕ ಸೇರ್ಬೇಕಪ್ಪ. ಪರಲೋಕ ಸೇರ್ಬೇಕಾದ್ರೆ ನಾನು ಇಲ್ಲಿ ನಿನ್ನಲ್ಲಿ ವಿಶ್ವಾಸ ಇಡಬೇಕು. ಪರಲೋಕ ಸೇರ್ಬೇಕಾದ್ರೆ ಎಲ್ಲರೂ ಕಣ್ಣು ಮುಚ್ಚ, ಎಲ್ಲರೂ ಕಣ್ಣು ಮುಚ್ಚು. ಪರಲೋಕ ಸೇರ್ಬೇಕಾದ್ರೆ ನಿನ್ನಲ್ಲಿ ವಿಶ್ವಾಸ ಇಡಬೇಕು. ಪರಲೋಕದಿಂದ ಬಂದಿರುವ ನೀವೇ ನಮ್ಮನ್ನ ಪರಲೋಕ ಕರ್ಕೊಂಡು ಹೋಗುವ ದೇವರು. ಈ ಲೋಕದಲ್ಲಿ ಮಾನವರ ಕೈಯಲ್ಲಿ ಉಂಟಾಗಿರುವಂತ ಯಾವುವು ಕೂಡ ಇಲ್ಲೇ ನಾಶವಾಗ್ತವೆ. ಭೂಕಂಪ ಆದರೆ, ಬೆಂಕಿ ಹಚ್ಚಿದ್ರೆ ಇಲ್ಲೇ ಹೋಗ್ಬಿಡ್ತಾವು. ಆದರೆ ನಾಶವಾಗದ ಬೀಜ ನೀನು. ನಾಶವಾಗುವಂತ ನಮ್ಮನ್ನ ನಾಶವಾಗದ ರೀತಿಯಲ್ಲಿ ಮಾಡುವ ಶಕ್ತಿಯುಳ್ಳ ದೇವರು ನೀನು. ನೀನು ಸೃಷ್ಟಿಕರ್ತನು. ಬಹಳಷ್ಟು ದಿವಸ ನಿನಗೆ ಆಯುಷ್ಯ ಕೊಟ್ಟರೆ ನೀನು ಅನ್ಕೊಂಡಿದೀಯೇನ, ಏ ನಾವೆಲ್ಲ ಸತ್ಯವೇನು, ಇವರಿಂದ ಬದುಕ್ಯಾರೇನು, ನಾವೆಲ್ಲ ಊಟ ಮಾಡ್ತಾ ಇಲ್ಲ, ಇವರಿಂದ ಊಟ ಮಾಡ್ತಾರೆ ಏನು ಅಂತ ತಿಳ್ಕೊಂಡು ಏನು ಅರ್ಥ ಮಾಡಿಕೆ. ಬಹಳ ದಿವಸ ನಿನಗೆ ಆಯುಷ್ಯ ಕೊಟ್ಟನಂದ್ರೆ ಅರ್ಥ ಏನ್ ಗೊತ್ತಾ? ಆತ ನಿನ್ನ ಇನ್ನೂ ಪ್ರೀತಿ ಮಾಡ್ತಾ ಇದ್ದಾನೆ. ನೀನು ತಪ್ಪಾಗಿ ನಡೆದರೂ ಕೂಡ ಪ್ರೀತಿ ಮಾಡ್ತಾ ಇದ್ದಾನೆ. ನೀನು ಮೋಸ ಮಾಡ್ತಾ ಇದ್ರೂ ಪ್ರೀತಿ ಮಾಡ್ತಾ ಇದ್ದಾನೆ. ಆತನ ಆರಾಧನೆ ಮಾಡಲಾರ್ದ ನಿನ್ನ ಕೈಗಳಲ್ಲಿ ಉಂಟಾಗಿರುವಂತಹ ವಸ್ತುಗಳಲ್ಲಿ ನೀನು ಆನಂದ ಪಟ್ಟು ಕೂಡ ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದಾನೆ. ಇನ್ನೂ ಹೆಚ್ಚಾಯುಷ, ಇನ್ನೂ ಹೆಚ್ಚು ಆಯುಷ್ಯ ಕೊಡ್ತಾನೆ. ಒಂದು ದಿವಸ ಬರುತ್ತೆ, ಯಾರು ನಂಬಿದಾರೋ ಅವರು ನಿನಗೆ ಕಾಣ್ತಾರೆ. ಯುಗ ಯುಗಗಳ ಸಂತೋಷ ಲೋಕದಲ್ಲಿ ಅವರು ಸೇರ್ತಾರೆ. ನೀನಾದರೂ ಭಯಂಕರ ಗೋಳಾಡುವ ಸ್ಥಳದಲ್ಲಿ ಹಾಕಲ್ಪಡ್ತೀಯ. ಪ್ರಿಯವಾದವರೇ, ಯಾರ ಮೇಲೆ ದ್ವೇಷ, ಕಕ್ಷ, ಅಸೂಯೆ ಅಲ್ಲ. ಪ್ರಿಯವಾದವರೇ, ನೀವು ಬದಲಾವಣೆ ಆಗಬೇಕಂತ ನಮ್ಮ ಇಷ್ಟ. ನೀವು ದೇವರ ಮಕ್ಕಳಾಗಿ ಲೋಕದಲ್ಲಿ ಜೀವಿಸಬೇಕಂತ ನಮ್ಮ ಇಷ್ಟ. ಅದಕ್ಕಾಗಿ ನಾವು ಪ್ರಯಾಸ ಪಡ್ತಾ ಇದ್ದೇವೆ. ಪ್ರಿಯವಾದವರೇ, ಪ್ರಾರ್ಥನೆ ಮಾಡ್ರಿ, ಪ್ರಾರ್ಥನೆ ಮಾಡ್ರಿ. ನಿನಗೋಸ್ಕರವಾಗಿ ಪ್ರಾರ್ಥನೆ ಮಾಡಿ, ನಿನ್ನ ಕುಟುಂಬಕ್ಕಾಗಿ ಪ್ರಾರ್ಥನೆ ಮಾಡ್ರಿ. ಮೇಲಿಂದ ಮಳೆ ಸುರಿಸದೆ ಹೋದರೆ ಭೂಲೋಕದಲ್ಲಿ ಏನು ಮಾಡಲು ಸಾಧ್ಯ ಇಲ್ಲ. ಒಂದು ದಿವಸ ಬರಗಾಲ ತರಬಹುದು ದೇವರು. ಆದಿ ಕಾಲದಲ್ಲಿ 3 ವರ್ಷ ಬರಗಾಲ ಇಟ್ಟಾನೆ, 7 ವರ್ಷ ಬರಗಾಲ ಇಟ್ಟಾನೆ. ಆದರೆ ಸೃಷ್ಟಿಕರ್ತನಾದ ದೇವರು ಎಲ್ಲರನ್ನ ಪೋಷಣೆ ಮಾಡ್ಯಾನೆ, ಎಲ್ಲ ದೇಶದವರನ್ನ. ಈ ಹೊತ್ತು ಆ ದೇವರೇ ಮಾತಾಡ್ತಾ ಇದ್ದಾನೆ. ನೀನು ಆತನಿಗೆ ಮನಸ್ಸು ಕೊಡ್ತೀಯಾ? ಆತನಲ್ಲಿ ನೀನು ವಿಶ್ವಾಸ ಇಡ್ತೀಯಾ? ಅದ್ಭುತ ಕಾರ್ಯವನ್ನು ನೋಡ್ತಿ. ಪರಲೋಕ ಸೇರ್ಬೇಕಾದ್ರೆ ವಿಶ್ವಾಸ ಮೊದಲನೇದ್ದು. ಎರಡನೇದ್ದು, ಪಾಪಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಟ್ಟು ನೀತಿವಂತನಾದ ದೇವರು ಯಾರು ಅಂತ ತಿಳ್ಕೊಂಡು ಆ ಯೇಸುವನ್ನು ನೀನು ನಂಬುವಂಥದ್ದು, ಪಾಪ ವಿಮೋಚನೆ ದೀಕ್ಷಾ ಸ್ನಾನ ಹೊಂದುವಂಥದ್ದು, ಭಕ್ತಿ ಕಟ್ಟಿಕೊಂಡು ನಡೆಯುವಂಥದ್ದು.
ಪ್ರಿಯವಾದವರೇ, ಪ್ರಾರ್ಥನೆ ಮಾಡ್ರಿ, ಪ್ರಾರ್ಥನೆ ಮಾಡ್ರಿ, ಪ್ರಾರ್ಥನೆ ಮಾಡ್ರಿ. ಈಗ ಎರಡನೇ ಸಲ ಮತ್ತೆ ಪರಿಶುದ್ಧಾತ್ಮ ದೇವರು ನಿನ್ನನ್ನು ಬಲಪಡಿಸುವುದಕ್ಕಾಗಿ ಬೋಧಿಸ್ತಾರೆ. ಪ್ರಿಯರೇ, ದೇವರು ನಿನ್ನ ಸಂಗಡ ಮಾತಾಡ್ತಾ ಇದ್ದಾನೆ. ಪ್ರಾರ್ಥನೆ ಮಾಡಿ. ಯಾರು ಬಾಯಿ ಮುಚ್ಕೊಂಡು ಕುಂದ್ರಬೇಡ, ದಯಮಾಡಿ. ನೀನು ಮಾಡುವ ಪ್ರತಿಯೊಂದು ಆತನಿಗೆ ಗೊತ್ತು, ಮರೆಯಾಗಿಲ್ಲ. ನೀನು ಎಲ್ಲಿ ಸಂತೋಷ ಪಡ್ತೀಯ ಆತನಿಗೆ ಗೊತ್ತು, ಎಲ್ಲಿ ದುಃಖ ಪಡ್ತೀನಿ ನೀನು ಆತನಿಗೆ ಗೊತ್ತು. ಶಾರೀರಿಕ ರೀತಿಯಲ್ಲಿರ್ತಕ್ಕಂಥ ವಿಷಯಗಳಲ್ಲಿ ನೀನು ಸಂತೋಷ ಪಡ್ತೀಯೇನೋ ಕ್ಷಣಿಕ. ಪ್ರಿಯವಾದವರೇ, ನಿನ್ನ ಮುಂದೆ ಚೆನ್ನಾಗಿ ಮಾತಾಡಿ ನೀನು ಹೋದ ಮೇಲೆ ನಿನ್ನ ಹಿಂದೆ ತೆಗಳುತ್ತಾರ್ರಿ. ನೀನು ಇವತ್ತು ದೇವರ ಪುತ್ರನಾದರೆ ತೆಗಳಿದವರು ಕೂಡ ಹೊಗಳುವಂತೆ ಮಾಡ್ತಾನ, ಹೊಗಳುವವರು ಕೂಡ ಭಕ್ತಿಯಿಂದ ನಿನ್ನಲ್ಲಿ ಬರುವಂತೆ ಮಾಡ್ತಾನ.
ರಕ್ಷಕನೇ, ಹಾಲೆಲೂಯ. ಮಹೋನ್ನತನೇ, ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ಹಾಲೆಲೂಯ. ಸತ್ಯ ಸಂಪೂರ್ಣತೆಯನ್ನ ತಿಳಿಸಿಕೊಡುವಂತ
ಪ್ರಿಯರೇ, ಎಲ್ಲರಿಗಾಗಿ ಪ್ರಾರ್ಥನೆ ಮಾಡಿ, ನಿಮಗಾಗಿ, ನಿಮ್ಮ ಕುಟುಂಬಕ್ಕಾಗಿ, ನಿಮ್ಮ ಮಕ್ಕಳಿಗಾಗಿ. ದೇವರು ನಿನಗೆ ಎಲ್ಲ ಕೊಟ್ಟಾನ. ಆ ಕೊಟ್ಟಿರುವಂತ ದೇವರು ನಿನ್ನ ಸ್ತುತಿ ಮಾಡ್ತಾ ಇದ್ದೀಯಾ?
ಸಹಾಯ ಮಾಡಿ.
ನಿನ್ನ ದೇಹವನ್ನು ಹಾಳು ಮಾಡ್ಕೊಂಡಿದ್ದೀಯಾ? ದೇವರು ದೇವರು ಅಂತೇಳಿ ನಿನ್ನ ಸುಳ್ಳು ತುಟಿಗಳು ದೇವರಿಗೆ ಅಸಹ್ಯ. ನಿನ್ನ ನಾಲಿಗೆಯಲ್ಲಿ ಎಷ್ಟು ಸಲ ಇನ್ನೊಬ್ಬರ ಬಗ್ಗೆ ನೀನು ಹೇಳ್ತಾ ಇದ್ದೀಯ, ನಿನ್ನ ಬಗ್ಗೆ ನೀನು ಯೋಚನೆ ಮಾಡ್ತಾ ಇದ್ದೀಯ? ಒಂದು ಸಲ ನಿನ್ನ ಬಗ್ಗೆ ಯೋಚನೆ ಮಾಡು. ನಿನ್ನನ್ನು ಉಂಟು ಮಾಡಿದ ದೇವರು ಯಾರು? ಆ ದೇವರು ಕೇಳ್ತಾ ಇದ್ದಾನೆ. ಶರೀರದಲ್ಲಿ ಮಾಡಿರುವ ಪಾಪ ಕೃತ್ಯಗಳಿಗೆ ಶಿಕ್ಷೆ ತಪ್ಪದು. ಏನೋ ಸ್ವಸ್ಥತೆ ಆಗ್ಬೇಕಂತ ನೀನು ಬಂದಿ, ಹಿಂದೆ ಮಾಡಿರುವಂತ ತಾತ ಮುತ್ತಾತರ ಶಾಪಗಳೇ ನಿನ್ನ ಮೇಲೆ ಇರಬಹುದು, ನೀನು ಮಾಡಿರೋ ಪಾಪಗಳೇ ನಿನ್ನ ಮೇಲೆ ಇರಬಹುದು. ಇವತ್ತು ನಾನು ಚೆನ್ನಾಗಿದ್ದೀನಿ, ಮುಂದೆ ಚೆನ್ನಾಗಿರ್ತೀನಿ ಅಂತ ತಿಳ್ಕೊಳ್ಳೋದು ನಿನ್ನ ಭ್ರಮೆ. ಯಾವಾಗ ಏನಾಗುತ್ತೋ ಗೊತ್ತಿಲ್ಲ. ಆದ್ರೆ ನೀನು ದೇವಪುತ್ರನಾದ್ರೆ ಅವೆಲ್ಲದರಿಂದ ಬಿಡುಗಡೆ. ದೇವಪುತ್ರನಾಗಿ ದೇವರ ಕಾರ್ಯಗಳು ಮಾಡುವ ವ್ಯಕ್ತಿ ಆಗಬೇಕು, ನೀತಿವಂತನಾಗಿ ಜೀವಿಸಬೇಕು, ನಿನ್ನ ಕೈಯಿಂದ ತೋರಿಸಬೇಕು ನಿನ್ನ ಕುಟುಂಬದಲ್ಲಿ, ನಿನ್ನ ಸಮಾಜದಲ್ಲಿ, ಸ್ನೇಹಿತರಲ್ಲಿ, ಮಕ್ಕಳಲ್ಲಿ. ಪ್ರಿಯರೇ, ಎಷ್ಟು ಸಲ ನೀನು ಬಲಹೀನವಾಗಿದ್ದೀಯಾ? ಪರೀಕ್ಷೆ ಮಾಡಿಕೆ, ಪರೀಕ್ಷೆ ಮಾಡಿಕೆ. ಈ ಸಮಯದಲ್ಲಿ ನಿನ್ನ ನೀನು ಒಪ್ಪಿಕೊಂಡು ಬಿಟ್ಟು ಬಿಡು. ಇದು ಕಡೆ ತೀರ್ಮಾನ. ಹೂರಿಲ ಅವಶ್ಯಕರ ದೇಶ.
ಸ್ತೋತ್ರ ಕರ್ತನೆ, ಪರಿಶುದ್ಧನಾದ ದೇವರೇ, ಪರಲೋಕದ ತಂದೆ ಸ್ವಾಮಿ, ನಿನ್ನ ದಿವ್ಯವಾಗಿರ್ತಕ್ಕಂಥ ಬಿಡುಗಡೆ ಮಾತುಗಳ ನಮಗೋಸ್ಕರವಾಗಿ ಹೇಳಿದ ವಿಧಾನಕ್ಕಾಗಿ ಸ್ತೋತ್ರ ಸ್ವಾಮಿ. ನಿನ್ನ ಹೃದಯದ ಆಂತರ್ಯದ ಧ್ವನಿಯನ್ನು ಸ್ವಾಮಿ ನಮಗೆ ತಿಳಿಸಿದ್ದಕ್ಕಾಗಿ ಸ್ತೋತ್ರ ಕರ್ತನೆ. ರಾಜನೇ, ನಿನ್ನ ಆಜ್ಞೆಗಳಿಗೆ ವಿಧೇಯರಾಗಿ ಜೀವಿಸುವಂತೆ ನಮ್ಮನ್ನೆಲ್ಲ ನಾವು ಒಪ್ಪಿಸಿಕೊಡ್ತಾ ಇದ್ದೇವೆ ಸ್ವಾಮಿ. ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಸ್ವಾಮಿ, ನಮ್ಮನ್ನೆಲ್ಲ ರಾಜನೇ ನಿನ್ನನ್ನು ಮಾತ್ರ ದೃಷ್ಟಿಸಿ ನೋಡುವಂತೆ ಸ್ವಾಮಿ ನಿನ್ನ ಸಹಾಯ ಮಾಡಿ ಬಲಪಡಿಸಿ ನಡೆಸಬೇಕೆಂಬುದಾಗಿ ಬೇಗನೆ ಬರಲು ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿದ್ದೆಲ್ಲವನ್ನ ಬೇಡಿ ಹೊಂದಿದ್ದೇವೆ ಸ್ವಾಮಿ. ಆಮೆನ್, ಆಮೆನ್.